ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಜಾತಿ ಪದ್ಧತಿ ಮೊದಲಿನಿಂದಲೂ ಇದೆಯಾ? ಹಾಗಾದರೆ ಅದರ ಹಿನ್ನೆಲೆ ಏನು ಎಂಬುದನ್ನು ತಿಳಿದುಕೊಳ್ಳೋಣ. ಭಾರತೀಯರಲ್ಲಿ ಜಾತಿ ಪದ್ಧತಿ ಒಂದು ಕಳಂಕ ಇದ್ದಂತೆ. ಆದರೆ ಜಾತಿ ಪದ್ಧತಿ ನಮ್ಮ ಧರ್ಮದ ಯಾವ ಪುಸ್ತಕಗಳಲ್ಲಿ, ಧರ್ಮ ಗ್ರಂಥಗಳಲ್ಲಿ ಇಲ್ಲ. ಈ ಮೊದಲು ವೃತ್ತಿ ಅಥವಾ ಕೆಲಸದ ಆಧಾರದ ಮೇಲೆ ಗುಂಪುಗಳಾಗಿದ್ದವು. ಉದಾಹರಣೆಯಾಗಿ ಹೇಳುವುದಾದರೆ, ಮಣ್ಣಿನಿಂದ ಮಾಡುವ ಮಣ್ಣಿನ ಮಡಿಕೆ ಅಥವಾ ಕುಡಿಕೆ ಇನ್ನಿತರ ವಸ್ತುಗಳನ್ನು ತಯಾರಿಸುವವರು, ಅಂದರೆ ಕುಂಬಾರಿಕೆ ವೃತ್ತಿಯವರು. ಮನೆಗಳಲ್ಲಿ ಹುಟ್ಟುವ ಮಕ್ಕಳು ಸಹ ಬೆಳೆದಂತೆ ಆ ಕೆಲಸದ ಬಗ್ಗೆ ಅನುಭವ ಹೊಂದಿರುತ್ತಾರೆ. ಆ ಮನೆಯಲ್ಲಿದ್ದ ಒಂದು ಹೆಣ್ಣು ಮದುವೆಯ ವಯಸ್ಸಿಗೆ ಬರೋದರೊಳಗೆ ಆ ಕಾರ್ಯದಲ್ಲಿ ಅನುಭವ, ನೈಪುಣ್ಯತೆ ಹೊಂದಿರುತ್ತಾಳೆ. ಅಂಥ ಮನೆಯಲ್ಲಿದ್ದವರ ಹೆಣ್ಣನ್ನು ಕುಂಬಾರಿಕ ವೃತ್ತಿ ಮಾಡುವವರ ಮನೆಯಲ್ಲಿ ಗಂಡಿನ ಜೊತೆ ಮದುವೆ ಮಾಡಿದರೆ, ಮದುವೆಯ ನಂತರ ಗಂಡಿನ ಮನೆ ಸೇರಿದ ನಂತರ ಕುಂಬಾರಿಕೆ ಕೆಲಸ ಮಾಡಲು ಆಕೆಗೆ ತಕ್ಷಣ ಸಾಧ್ಯವಾಗುತ್ತದೆ. ಆದರೆ ಅದೇ ರೀತಿ ಕುಂಬಾರಿಕೆ ಕೆಲಸ ಮಾಡದವರ ಮನೆಯಲ್ಲಿ ಹುಡುಗಿಯನ್ನು ಕೊಟ್ಟರೆ ತಕ್ಷಣವೇ ವೃತ್ತಿಗೆ ಹೊಂದಿಕೊಳ್ಳಲು ಬಹಳಷ್ಟು ಕಷ್ಟವಾಗುತ್ತದೆ. ಮತ್ತು ಉದಾಹರಣೆಯಾಗಿ ಎರಡನೆಯದಾಗಿ ಹೇಳಬೇಕಾದರೆ, ರಜಪೂತ ಅಥವಾ ಕ್ಷತ್ರಿಯರ ಮನೆಯಲ್ಲಿ ಹುಟ್ಟಿ ಬೆಳೆದ ಆ ಮನೆಯ ಹೆಣ್ಣಿಗೆ ಬಂದೂಕು, ಕತ್ತಿ ಇನ್ನಿತರ ಆಯುಧಗಳ ಬಗ್ಗೆ ಅನುಭವ, ನೈಪುಣ್ಯತೆ ಹೊಂದಿರುತ್ತಾಳೆ. ಅಂತಹ ಒಂದು ಹುಡುಗಿಯನ್ನು ಮಂತ್ರ, ಪೂಜೆ, ದೇವರು ಇಂತಾದ ಕೆಲಸಗಳ ವೃತ್ತಿಯನ್ನಾಗಿಸಿಕೊಂಡ ಪೂಜಾರಿಗಳೇ, ಸ್ವಾಮಿಗಳು ಮತ್ತು ಅರ್ಚಕರು ಇನ್ನಿತರರ ಮನೆಗೆ ಧಾರೆ ಎರೆದು ಕೊಟ್ಟರೆ ಆ ಮನೆಯವರ ಮತ್ತು ಆ ಮನೆಯಲ್ಲಿದ್ದವರ ವೃತ್ತಿಯನ್ನು ಕಲಿಯಲು ಮತ್ತು ಸಮಯ ಬೇಕಾಗುತ್ತದೆ, ಹೊಂದಿಕೊಳ್ಳಲು ಕಷ್ಟವಾಗುತ್ತದೆ. ಅದೇ ರೀತಿ ಪೂಜಾರಿ, ಸ್ವಾಮಿ ಮತ್ತು ಅರ್ಚಕರು ಇನ್ನಿತರ ಮನೆಯ ಹುಡುಗಿಯರನ್ನು ರಜಪೂತರು, ಕ್ಷತ್ರಿಯರು ಮನೆಗೆ ಕೊಟ್ಟರೂ ಸಹ ಹುಡುಗಿ ಆ ಮನೆಯವರ ಜೊತೆ ಹೊಂದಿಕೊಳ್ಳಲು ಭಾಳಷ್ಟು ಕಷ್ಟವಾಗುತ್ತದೆ. ಮೂರನೆಯ ಉದಾಹರಣೆಯಾಗಿ ಹೇಳಬೇಕಾದರೆ, ವ್ಯವಸಾಯ ಅಥವಾ ಒಕ್ಕಲುತನವನ್ನೇ ವೃತ್ತಿಯನ್ನಾಗಿಸಿಕೊಂಡವರ ಮನೆಯಲ್ಲಿ ಹುಟ್ಟಿದ ಹುಡುಗಿ ಬೆಳೆದಂತೆಲ್ಲ ಒಕ್ಕಲುತನದ ಸಲಕರಣೆಗಳು, ಬೀಜ, ಗೊಬ್ಬರ, ಮಳೆ, ಬೆಳೆ ಬಗ್ಗೆ ತುಂಬ ಅನುಭವ ಹೊಂದಿರುತ್ತಾಳೆ. ಅಂತಹ ಮನೆಯಲ್ಲಿದ್ದ ಹುಡುಗಿಯನ್ನು ವ್ಯಾಪಾರಸ್ಥರ ಮನೆಗೆ ಕೊಟ್ಟರೆ ಆ ಮನೆಯಲ್ಲಿದ್ದವರ ಜೊತೆ ಆ ವೃತ್ತಿ ಬಗ್ಗೆ ತಿಳಿದುಕೊಳ್ಳಲು ಸಮಯ ಮತ್ತು ಶಕ್ತಿ ವ್ಯರ್ಥವಾಗುತ್ತದೆ. ಹೊಸ ವೃತ್ತಿಗೆ ಹೊಂದಿಕೊಳ್ಳಲು ತುಂಬ ಕಷ್ಟವಾಗುತ್ತದೆ. ಅದೇ ರೀತಿ ವ್ಯಾಪಾರಸ್ಥರ ಮನೆ ಹುಡುಗಿಯನ್ನು ಒಕ್ಕಲುತನ ವೃತ್ತಿಯಲ್ಲಿರುವ ಮನೆಗೆ ಕೊಟ್ಟರೆ ವೃತ್ತಿಗೆ ಹೊಂದಿಕೊಳ್ಳಲು ಕಷ್ಟವಾಗುತ್ತದೆ. ವೃತ್ತಿಯ ಬಗ್ಗೆ ತಿಳಿದುಕೊಳ್ಳಲು ಸಮಯ ಮತ್ತು ಶಕ್ತಿ ವ್ಯರ್ಥವಾಗುತ್ತದೆ. ಇದೇ ಕಾರಣಕ್ಕಾಗಿ ಒಂದು ವೃತ್ತಿಯಲ್ಲಿರುವ ಜನರು ತಮ್ಮ ವೃತ್ತಿಯಲ್ಲಿರುವ ಜನರ ಜೊತೆ ಸಂಬಂಧ ಬೆಳೆಸುತ್ತಾ ಬಂದಿದ್ದಾರೆ. ಇದು ಅವರವರ ಅನುಕೂಲಕ್ಕಾಗಿ ಹಾಗೂ ಲಾಭಕ್ಕಾಗಿ ಮಾಡಿಕೊಂಡ ಸಂಬಂಧಗಳು ಮತ್ತು ಹೊಂದಾಣಿಕೆಗಳಾಗಿವೆ. ಅದೇ ರೀತಿಯಲ್ಲಿ ವೃತ್ತಿ ಕೆಲಸ ಮಾಡುವವರ ಹೆಸರುಗಳೇ ಸಮುದಾಯದ ಹೆಸರುಗಳಾದವು. ಆ ಸಮುದಾಯಗಳಿಗೆ ನಂತರ ದಿನಗಳಲ್ಲಿ ಜಾತಿಗಳೆಂದು ಕರೆಯುತ್ತಾರೆ.
ಇಂದಿಗೂ ಆ ಜಾತಿ ಪದ್ಧತಿ ಅಸ್ತಿತ್ವದಲ್ಲಿದೆ. ಅದೇ ರೀತಿ ಈಗಲೂ ಸಹ ಸರಕಾರಿ ನೌಕರರು ಸಹಕಾರಿ ನೌಕರರ ಜೊತೆ ಸಂಬಂಧ, ವೈದ್ಯ ವೃತ್ತಿಯಲ್ಲಿರುವವರು ವೈದ್ಯ ವೃತ್ತಿಯಲ್ಲಿರುವವರ ಜೊತೆ ಸಂಬಂಧ, ಇಂಜಿನಿಯರಿಂಗ್ ವೃತ್ತಿಯಲ್ಲಿರುವವರಿಗೆ ಇಂಜಿನಿಯರಿಂಗ್ ಸಂಬಂಧ. ಈ ರೀತಿಯ ಸಂಬಂಧಗಳು ಸಹ ತಮ್ಮ ತಮ್ಮ ಅನುಕೂಲಗಳಿಗೆ ಹೊರತು ಮೇಲು ಕೀಳು ಎಂಬ ಭಾವನೆಗಳಿಂದಲ್ಲ. ಸ್ವತಂತ್ರ ಪೂರ್ವದಲ್ಲಿ ಪರಕೀಯರ ಆಳ್ವಿಕೆಯ ಒಡೆದು ಆಳುವ ನೀತಿಯಿಂದ ಜಾತಿ ಪದ್ಧತಿ ಜೀವಂತವಾಗಿ ಉಳಿಯಿತು. ಉತ್ತಮ ಶಿಕ್ಷಣ, ಸಂಸ್ಕೃತಿ ಮತ್ತು ಸನ್ಮಾರ್ಗಗಳಿಂದ ಹಾಗೂ ಅಂತರ್ಜಾತಿ ಮದುವೆಗಳಿಗೆ ಉತ್ತೇಜನ ಕೊಡುವುದರಿಂದ ಮತ್ತು ಆರ್ಥಿಕ ಪ್ರೋತ್ಸಾಹ ಇತ್ಯಾದಿಗಳಿಂದ ಜಾತಿ ಪದ್ಧತಿ ನಿರ್ನಾಮ ಸಾಧ್ಯ. ಜಾತಿ ಪದ್ಧತಿ ಈಗ ಹಂತ ಹಂತವಾಗಿ ಕಡಿಮೆಯಾಗುತ್ತಿದ್ದು ಇದು ಒಳ್ಳೆಯ ಬೆಳವಣಿಗೆ. ಇದರಿಂದ ನಾಗರಿಕ ಸಮಾಜಕ್ಕೂ ಅನುಕೂಲ ಮತ್ತು ಬಲಾಢ್ಯ ರಾಷ್ಟ್ರ ನಿರ್ಮಾಣಕ್ಕೂ ಅನುಕೂಲವಾಗುತ್ತದೆ. ದೇಶದ ಅಭಿವೃದ್ಧಿಗೆ ಅನುಕೂಲವಾಗಿದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.